ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಾನು ಒಂದು ವಿಡಿಯೋನ ಮಾಡಿದ್ದೆ. ಏನಪ್ಪ ಅಂತ ಹೇಳಿದ್ರೆ, K P S C ಅವರು ಒಂಬೈನೂರ ನಲವತ್ತ ಐದು ಕೃಷಿ ಅಧಿಕಾರಿ ಹಾಗೆ ಸಹಾಯಕ ಕೃಷಿ ಅಧಿಕಾರಿ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಧಿಸೂಚನೆಯನ್ನು ಹೊರಡಿಸಿದ್ರು. ಇವಾಗ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಹಾಗೆಯೇ ಯಾವ ರೀತಿ ಇರುತ್ತೆ ಪ್ರೊಸೆಸಿಂಗ್ ಎಲ್ಲವನ್ನು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋದಲ್ಲಿ ಏನೇನಿರುತ್ತೆ, ಏನೇನೆಲ್ಲ ಮಾಹಿತಿಗಳನ್ನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಅವರಿಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಹುದ್ದೆಗಳಿದ್ದಾವೆ, ಅದೇ ರೀತಿಯಾಗಿ ಪೇಪರ್ ಒನ್ ಪೇಪರ್ ಟೂ ಅಂತ ಬಂದಾಗ ನಿಮಗೆ ಏನೇನೆಲ್ಲ ಸಬ್ಜೆಕ್ಟ್ಗಳನ್ನು ಅಥವಾ ಸಿಲೆಬಸ್ಗಳನ್ನು ಕೊಟ್ಟಿದ್ದಾರೆ, ಇನ್ನು ಕಡ್ಡಾಯ ಕನ್ನಡ ಎಕ್ಸಾಮ್ ಬರಿಬೇಕಾ ಮತ್ತೆ ಬರಿಬೇಕಾ ಅನ್ನೋದು, ಹಾಗೆಯೇ ಪೇಪರ್ ಒನ್ ಪೇಪರ್ ಟು ಎಷ್ಟು ಮಾರ್ಕ್ಸಿಗಿರುತ್ತೆ, ಎಮ್ ಸಿ ಕ್ಯೂ ಇರುತ್ತಾ ಇರುತ್ತಾ ಡಿಸ್ಕ್ರಿಪ್ಟಿವ್ ಇರುತ್ತಾ, ಎಲ್ಲವನ್ನ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಆದಷ್ಟು ಬೇಗ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಾನು ಅವಾಗಲೇ ಹೇಳ್ದಂಗೆ K P S C Karnataka ಲೋಕಸೇವಾ ಆಯೋಗ ಏನಿದೆ ಇವಾಗ ಒಂದು ಬಹಳ ದೊಡ್ಡ ಒಂದು ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ, ಅಗ್ರಿಕಲ್ಚರ್ ಆಫೀಸರ್ ಮತ್ತು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಅಂತ. ಸೊ ಎಷ್ಟು ಹುದ್ದೆಗಳಿದಾವಪ್ಪ ಹಾಗಾದ್ರೆ, ಎಷ್ಟು ಹುದ್ದೆಗಳಿದೆ ಅಂತ ಹೇಳಿದ್ರೆ, ನಾನು ನಿನ್ನೆನೇ ಹೇಳಿದ್ದೆ ನಿಮಗೆ ಒಂಬೈನೂರ ನಲವತ್ತೈದು ಹುದ್ದೆಗಳಿದಾವೆ. ಸೊ ಈ ಒಂಬೈನೂರ ನಲವತ್ತೈದು ಹುದ್ದೆಗಳನ್ನ ಹೆಚ್ ಕೆ ಮತ್ತೆ ನಾನ್ ಹೆಚ್ ಕೆ, ಹೈದರಾಬಾದ್ ಕರ್ನಾಟಕ ಹಾಗೆ ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಡಿವೈಡ್ ಮಾಡಿದ್ದಾರೆ. ಸೊ ಎಲ್ಲೆಲ್ಲಿಗೆ ಎಷ್ಟೆಷ್ಟು ಹುದ್ದೆಗಳಿದಾವೆ ಅಂತ ನಾವು ಇವಾಗ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಇಲ್ಲಿ ಕೃಷಿ ಅಧಿಕಾರಿ ಹುದ್ದೆಗಳು ಎಷ್ಟಿದಾವಪ್ಪ ಅಂದ್ರೆ ನೂರ ಇಪ್ಪತ್ತೆಂಟು ಕೃಷಿ ಅಧಿಕಾರಿ ಹುದ್ದೆಗಳಿದಾವೆ. ಒಂಬೈನೂರ ನಲವತ್ತೈದು ಒಟ್ಟಾರೆ ಹುದ್ದೆ ಅಗ್ರಿಕಲ್ಚರಲ್ ಆಫೀಸರ್ ಹಾಗೆ ಅಸಿಸ್ಟೆಂಟ್ ಅಗ್ರಿಕಲ್ಚರಲ್ ಆಫೀಸರ್ ಈ ಎರಡೂ ಹುದ್ದೆಗಳಲ್ಲಿ ಕೂಡ ಒಟ್ಟಾರೆಯಾಗಿ ಒಂಬೈನೂರ ನಲವತ್ತೈದು ಹುದ್ದೆಗಳಿದಾವೆ. ಈ ಒಂಬೈನೂರ ನಲವತ್ತೈದು ಹುದ್ದೆಗಳಲ್ಲಿ ಅಗ್ರಿಕಲ್ಚರ್ ಆಫೀಸರ್ ಅಂದ್ರೆ ಕೃಷಿ ಅಧಿಕಾರಿಗೆ ಸಂಬಂಧಪಟ್ಟ ಹಾಗೆ ನೂರ ಇಪ್ಪತ್ತೆಂಟು ಹುದ್ದೆಗಳಿದಾವೆ. ಈ ನೂರ ಇಪ್ಪತ್ತೆಂಟು ಹುದ್ದೆಗಳಲ್ಲಿ ನಾನ್ ಹೆಚ್ ಕೆ ಅಂತ ಬಂದಾಗ ನಿಮಗೆ ಎಂಬತ್ತಾರು ಹುದ್ದೆಗಳು ಸಿಗುತ್ತೆ, ಆಯ್ತಾ. ಹೈದರಾಬಾದ್ ಕರ್ನಾಟಕ ಅಂತ ಬಂದಾಗ ಹೆಚ್ ಕೆ ಅವರಿಗೆ ನಲವತ್ತೆರಡು ಹುದ್ದೆಗಳು ಸಿಗುತ್ತೆ. ಸೊ ಇದನ್ನು ಟೋಟಲ್ ಮಾಡಿದ್ರೆ ಎಷ್ಟು ಬರುತ್ತೆ? ನೂರ ಇಪ್ಪತ್ತೆಂಟು. ನೂರ ಇಪ್ಪತ್ತೆಂಟು ಕೃಷಿ ಅಧಿಕಾರಿ ಅಗ್ರಿಕಲ್ಚರ್ ಆಫೀಸರ್ಗೆ ಸಂಬಂಧಪಟ್ಟ ಹಾಗೆ ನೂರ ಇಪ್ಪತ್ತೆಂಟು ಏನು ಹುದ್ದೆಗಳಿದಾವೆ, ಈ ನೂರ ಇಪ್ಪತ್ತೆಂಟು ಹುದ್ದೆಗಳನ್ನ ಡಿವೈಡ್ ಮಾಡಿ ಹೆಚ್ ಕೆ ಮತ್ತೆ ನಾನ್ ಹೆಚ್ ಕೆ ಅವರಿಗೆ ಹಂಚಿರುವಂಥದ್ದು. ಹೆಚ್ ಕೆ ಬಂದ್ರೆ ನಲವತ್ತ ಎರಡು ಇರುತ್ತೆ, ನಾನ್ ಹೆಚ್ ಕೆ ಬಂದು ಎಂಬತ್ತಾರಿದೆ. ಇನ್ನು ಎರಡನೇದಾಗಿ ಸಹಾಯಕ ಕೃಷಿ ಅಧಿಕಾರಿ ಅಂದ್ರೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಅಂತ ಬಂದಾಗ ಇಲ್ಲಿ ನಿಮಗೆ ಎಂಟುನೂರ ಹದಿನೇಳು ಪೋಸ್ಟ್ಗಳು ಖಾಲಿ ಇದ್ದಾವೆ.
ಸೊ ಈ ಎಂಟುನೂರ ಹದಿನೇಳು ಪೋಸ್ಟ್ಗಳಲ್ಲಿ ನಮಗೆ ನಾನ್ ಹೆಚ್ ಕೆ ಬಂದಾಗ ಐನೂರ ಎಂಬತ್ತಾರು ಹುದ್ದೆಗಳು ಸಿಗುವಂಥದ್ದು, ಹೆಚ್ ಕೆ ಅಂತ ಬಂದಾಗ ಇನ್ನೂರ ಮೂವತ್ತ ಒಂದು ಪೋಸ್ಟ್ಗಳು ಖಾಲಿ ಇದ್ದಾವೆ. ಓಕೆನಾ? ಸೊ ಇದಿಷ್ಟು ಕ್ಲಾರಿಫೈ ಆಯಿತು ಅಂತ ಅಂದ್ಕೊಳ್ತೀನಿ. ಒಟ್ಟು ಹುದ್ದೆಗಳು ಒಂಬೈನೂರ ನಲವತ್ತೈದು, ಅದರಲ್ಲಿ ನೂರ ಇಪ್ಪತ್ತೆಂಟು ಹುದ್ದೆಗಳು ಕೃಷಿ ಅಧಿಕಾರಿ, ಅಗ್ರಿಕಲ್ಚರ್ ಆಫೀಸರ್ ಬರುತ್ತೆ. ಈ ನೂರ ಇಪ್ಪತ್ತೆಂಟು ಹುದ್ದೆಗಳನ್ನು ನಾನ್ ಹೆಚ್ ಕೆ ಮತ್ತು ಹೆಚ್ ಕೆಗೆ ಡಿವೈಡ್ ಮಾಡಿದಾಗ ಹೆಚ್ ಕೆಗೆ ನಲವತ್ತೆರಡು ಬರುತ್ತೆ, ನಾನ್ ಹೆಚ್ ಕೆಗೆ ಎಂಬತ್ತಾರು ಹೋಗುತ್ತೆ. ಇನ್ನು ಸಹಾಯಕ ಕೃಷಿ ಅಧಿಕಾರಿ, ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಅಂತ ಬಂದಾಗ ಎಂಟುನೂರ ಹದಿನೇಳು ಹುದ್ದೆಗಳಿದ್ದಾವೆ. ಇದನ್ನ ಡಿವೈಡ್ ಮಾಡಿದಾಗ ನಾನ್ ಹೆಚ್ ಕೆ ಮತ್ತು ಹೆಚ್ ಕೆ ಅಂತ ಹೆಚ್ ಕೆಗೆ ಇನ್ನೂರ ಮೂವತ್ತೊಂದು ಬರುತ್ತೆ, ಹಾಗೆಯೇ ನಾನ್ ಹೆಚ್ ಕೆಗೆ ಐನೂರ ಎಂಬತ್ತಾರು ಬರುತ್ತೆ. ಸೊ ಎಷ್ಟು ಹುದ್ದೆಗಳಿದಾವೆ, ಹೆಂಗೆ ಡಿವೈಡ್ ಮಾಡಿದ್ದಾರೆ ಅನ್ನೋದು ಗೊತ್ತಾಯಿತು. ಸೊ ಇವಾಗ ನೆಕ್ಸ್ಟು ಪರೀಕ್ಷೆಯ ಹಂತಗಳು ಅಂತ ನೋ ಎಷ್ಟು ಹಂತಗಳಲ್ಲಿ ಪರೀಕ್ಷೆನ ನಡೆಸ್ತಾರೆ, ಯಾವ ರೀತಿ ಇರುತ್ತೆ ಪರೀಕ್ಷೆ ಅಂತ. ಸೊ ನಮಗೆ ಇಲ್ಲಿ ರಿಟರ್ನ್ ಇರುತ್ತೆ, ಅಂದರೆ ಆಫ್ಲೈನ್ ಇರುತ್ತೆ ಎಕ್ಸಾಮು. ನಾವು ಆಫ್ಲೈನಲ್ಲಿ ಹೋಗಿ ಎಕ್ಸಾಮ್ ಬರೀಬೇಕಾಗುತ್ತೆ, ಎಮ್ ಸಿ ಕ್ಯೂ ಮಾದರಿನಲ್ಲೇ ಇರುತ್ತೆ. ಮೂರು ಹಂತಗಳಲ್ಲಿ ಪರೀಕ್ಷೆಯನ್ನು ನಾವು ಬರಿಬೇಕಾಗುತ್ತೆ. ಮೂರು ಹಂತ ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ನೋಡ್ತಿರ್ಬೋದು ನೀವು ಕಡ್ಡಾಯ ಕನ್ನಡ. ಸೊ ಕಡ್ಡಾಯ ಕನ್ನಡ ಅಂತ ಬಂದಾಗ ತುಂಬ ಜನ ಕ್ಯಾಂಡಿಡೇಟ್ಸ್ ಆಲ್ರೆಡಿ ನೀವು KPSC ಕಡೆಯಿಂದ ಕಂಡಕ್ಟ್ ಮಾಡಿರ್ತಕ್ಕಂತಹ ಪರೀಕ್ಷೆಗಳನ್ನು ಬರೆದಿದ್ರೆ ಅದರಲ್ಲಿ ಕಡ್ಡಾಯ ಕನ್ನಡ ಬರೆದಿತ್ತು ಅಂತ ನಿಮಗೆ ಗೊತ್ತಿರುತ್ತೆ. ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯೋದ್ರ ಜೊತೆಗೆ ನೀವು ಅದರಲ್ಲಿ ಪಾಸ್ ಆಗಿರಬೇಕು, ಆಯಿತಾ? ಒಂದ್ಸಲ ನೀವು ಪಾಸ್ ಆಯಿತು ಅಂತಂದರೆ ಮತ್ತೆ ಮತ್ತೆ ಬರೀತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ಫಿಫ್ಟಿ ಮಾರ್ಕ್ಸ್ ತೊಗೊಂಡು ನೀವು ಪಾಸ್ ಆಗಿರಬೇಕು, ಆ ಒಂದು ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು. ನೆಕ್ಸ್ಟ್ ಇವಾಗ ಏನು ಈ ಒಂದು ಎ AO ಹಾಗೆಯೇ AAO ಹುದ್ದೆಗಳಿಗೆ ಅಪ್ಲೈ ಮಾಡ್ತಿರಲ್ಲ, ಆವಾಗ ನೀವು ಅಲ್ಲಿ ಕೇಳಿರ್ತಾರೆ ಕಡ್ಡಾಯ ಕನ್ನಡ ಪರೀಕ್ಷೆ ನೀವು ಅಟೆಂಡ್ ಮಾಡಿದ್ರಾ, ನೀವು ಪಾಸ್ ಆಗಿದ್ರಾ, ಎಷ್ಟು ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿ ಎಲ್ಲವನ್ನ ಕೂಡ ಕೇಳಿರ್ತಾರೆ. ಡೀಟೇಲ್ಸ್ ನೀವು ಅಲ್ಲಿ ಫಿಲ್ ಮಾಡಬೇಕು. ಇನ್ ಕೇಸ್ ನೀವು ನಾನು ಕಡ್ಡಾಯ ಕನ್ನಡ ಪರೀಕ್ಷೆ ಬರ್ದೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ ಅನ್ನೋರು ಆಗಿದ್ರೆ, ಹೊಸಬರಾಗಿದ್ರೆ ನೀವು ಖಂಡಿತವಾಗ್ಲೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆನ ಬರಿಬೇಕಾಗತ್ತೆ. ಸೊ ಮುಂಚೆ ಬರ್ದಿರೋರಾದ್ರೆ ಅವರಿಗೆ ಬರೆಯೋ ಅಗತ್ಯ ಇರೋದಿಲ್ಲ. ಯಾರು ಹೊಸಬರದಿರಲ್ಲ ಅವರು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಮಸ್ಟ್ ಆ್ಯಂಡ್ should ಬರೀಲೇಬೇಕಾಗತ್ತೆ. ನೀವು ಕಡ್ಡಾಯ ಕನ್ನಡ ಪರೀಕ್ಷೆನ ಬರೆದು ಅದರಲ್ಲಿ ಪಾಸ್ ಆದರೆ ಮಾತ್ರನೇ ನಿಮಗೆ ಪೇಪರ್ ಒನ್ ಪೇಪರ್ ಟು ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಇರುತ್ತೆ, ಆಯಿತಾ? ಇನ್ ಕೇಸ್ ಆ ರಿಸಲ್ಟ್ ಬರೋದು ಸ್ವಲ್ಪ ತಡ ಆದರೂ ಕೂಡ ನೀವು paper one paper two eligible ಇದ್ರೂ ಕೂಡ ಕಡ್ಡಾಯ ಕನ್ನಡದಲ್ಲಿ ಫೇಲ್ ಆಗಿದ್ರೆ ಈ ರಿಸಲ್ಟನ್ನು ತಡೆ ಹಿಡಿತಾರೆ paper one paper two. So ಹಾಗಾಗಿ ಕಡ್ಡಾಯ ಕನ್ನಡ ಅನ್ನೋದು ನಿಮ್ಮ ಎಲಿಜಿಬಿಲಿಟಿ ಪರೀಕ್ಷೆಯನ್ನು ಮಾಡೋದಕ್ಕೋಸ್ಕರ ಇಟ್ಟಿರೋ ಅಂಥದ್ದು. ಅದರಲ್ಲಿ ನೀವು ಖಂಡಿತವಾಗ್ಲೂ ಪಾಸ್ ಆಗಲೇಬೇಕಾಗತ್ತೆ, ಓಕೆನಾ? ಇನ್ನು ಪೇಪರ್ ಒನ್ ಇರುತ್ತೆ, ಪೇಪರ್ ಟೂ ಇರುತ್ತೆ. ಎರಡು ಪೇಪರ್ಸ್ಗಳನ್ನ ಮೂ ಅಂದರೆ ಸೊ ಒಟ್ಟಾರೆಯಾಗಿ ಮೂರು ಪೇಪರ್ಸ್ನ ನೀವು ಅಟೆಂಡ್ ಮಾಡಬೇಕಾಗುತ್ತೆ ಕಡ್ಡಾಯ ಕನ್ನಡವನ್ನು ಸೇರಿಸ್ಕೊಂಡು. ಇದು ಯಾವ ಭಾಷೆಯಲ್ಲಿರುತ್ತೆ ಕನ್ ಪೇಪರ್ ಒನ್ ಪೇಪರ್ ಟು ಅಂತ ಹೇಳಿದ್ರೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಇರುತ್ತೆ. ನಿಮಗೆ ಕನ್ನಡ ದಲ್ಲಿ ಏನಾದರೂ ಏನೋ ಕನ್ಫ್ಯೂಷನ್ಸ್ ಇದ್ದರೆ, ಪ್ರಶ್ನೆಗಳಲ್ಲಿ ಸ್ವಲ್ಪ ತಪ್ಪ ತಪ್ಪುಗಳಾಗಿದ್ದರೆ ಇಂಗ್ಲೀಷ್ನಲ್ಲಿ ನೀವು ಟ್ರಾನ್ಸ್ಲೇಷನ್ ಇರುತ್ತೆ. ಸೊ ನೀವು ಅದನ್ನು ನೋಡಿಕೊಂಡು ಬರಿಬೋದು. ಸೊ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಪರೀಕ್ಷೆಯನ್ನು ಬರಿಬೋದು. ಇನ್ನು ಪೇಪರ್ ಒನ್ ಅಂತ ಬಂದಾಗ ನಿಮಗೆ ಇಲ್ಲಿ ಏನೇನೆಲ್ಲ ಟಾಪಿಕ್ಸ್ಗಳನ್ನ ಒಳಗೊಂಡಿರುತ್ತೆ ಪೇಪರ್ ಒನ್ ಅಂತ ಬಂದಾಗ, ಇದು ಜಿ ಕೆ ಅಂದರೆ ಸಾಮಾನ್ಯ ಜ್ಞಾನ, ಎಲ್ಲರೂ ಕೂಡ ಬರೀತಕ್ಕಂಥದ್ದು ಪೇಪರ್ ಒನ್ ಏನು ಪ್ರಶ್ನೆ ಪತ್ರಿಕೆ ಇದೇನೋ ಇದು ಎಲ್ಲರೂ ಕೂಡ ಬರೆಯುವಂಥದ್ದು, ಜಿ ಕೆ ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟಿರುವಂಥದ್ದು. ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತ ಹೇಳಿದ್ರೆ ಒಟ್ಟಾರೆಯಾಗಿ ಮುನ್ನೂರು ಮಾರ್ಕ್ಸ್ ಇರುತ್ತೆ. ಇದು ಎಲ್ಲವೂ ಕೂಡ ಏನು M C Q multiple choice questions, ಡಿಸ್ಕ್ರಿಪ್ಟಿವ್ನಲ್ಲಿ ಇರೋದಿಲ್ಲ. ಜಸ್ಟ್ ನೀವು ಏನು ಮಾಡಬೇಕು, ರೌಂಡ್ ಮಾರ್ಕ್ ಮಾರ್ಕ್ ಮಾಡಿ ಬರಬೇಕು. ನಾಲ್ಕು ಆಯ್ಕೆಗಳಿರುತ್ತೆ, ಆ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಹೇಳಿ ನೀವಲ್ಲಿ ಮಾರ್ಕ್ ಮಾಡಬೇಕು. ಸೊ ಇದು ಎಮ್ ಸಿ ಕ್ಯೂನಲ್ಲಿ ಇರುತ್ತೆ. ಎಷ್ಟು ಟೈಮ್ ಇರುತ್ತೆ? ನೈಂಟಿ ಮಿನಿಟ್ಸ್, ಅಂದರೆ one and half hour time ಇರುತ್ತೆ ನಿಮಗೆ, ಆಯಿತಾ? ಒಂದೂವರೆ ಗಂಟೆಗಳ ಕಾಲ ಪ್ರಶ್ನೆ ಪತ್ರಿಕೆ ಒಂದು, ಅಂದರೆ ಪೇಪರ್ ಒನ್ ಸಾಮಾನ್ಯ ಜ್ಞಾನ. ಎಷ್ಟು ಮಾರ್ಕ್ಸ್ಗೆ? ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ. ಏನೇನೆಲ್ಲ ಒಳಗೊಂಡಿರುತ್ತೆ ಹಾಗಾದರೆ ಪೇಪರ್ ಒನ್ ಅನ್ನೋದನ್ನು ನೋಡೋದಾದ್ರೆ ಸಿಲೆಬಸ್, ಪ್ರಚಲಿತ ವಿದ್ಯಮಾನಗಳು ಅಂದರೆ ಕರೆಂಟ್ ಅಫೇರ್ಸ್, ಸಾಮಾನ್ಯ ವಿಜ್ಞಾನ, ಸೈನ್ಸ್ ರಿಲೇಟೆಡ್, ಹಾಗೆಯೇ ಕರ್ನಾಟಕ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ, ಭಾರತದ ಸಂವಿಧಾನ ಅಂತ ಹೇಳಿದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಬೌದ್ಧಿಕ ಸಾಮರ್ಥ್ಯ ಮೆಂಟಲ್ ಎಬಿಲಿಟಿ, ಭಾರತದ ಇತಿಹಾಸ ಇಂಡಿಯನ್ ಹಿಸ್ಟ್ರಿ, ಸಾರ್ವಜನಿಕ ಆಡಳಿತ ಮತ್ತು ಗ್ರಾಮೀಣ ಅಭಿವೃದ್ಧಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಭಾರತದ ಅರ್ಥವ್ಯವಸ್ಥೆ, ಅಂತಾರಾಷ್ಟ್ರೀಯ ಸಂಬಂಧ, ಪರಿಸರ ವಿಜ್ಞಾನ E V S E V S ಅಂತ ಏನು ಹೇಳ್ತೀವಲ್ಲ, ತಾರ್ಕಿಕ ಆಲೋಚನೆ, ದೈನಂದಿನ ಗ್ರಹಿಕೆಯ ವಿಷಯಗಳು. ಸೊ ಇದಿಷ್ಟು ಏನು ಪತ್ರಿಕೆ ಒಂದು ಪೇಪರ್ ಒನ್ಗೆ ಬರುವಂತಹ ಸಿಲೆಬಸ್. ಸೊ ನೀವು ಆಲ್ರೆಡಿ ಪಿ ಡಿ ಒ ಪರೀಕ್ಷೆನ ಬರೆದಿದ್ರೆ ನೀವು ಪತ್ರಿಕೆ ಪೇಪರ್ ಒನ್ಗೆ ರೆಡಿ ಆಗಬೇಕಾದ ಅವಶ್ಯಕತೆ ಇಲ್ಲ, ಸ್ವಲ್ಪ ರಿವೈಸ್ ಮಾಡಿಕೊಂಡ್ರೆ ಆಗುತ್ತೆ. ಸೊ ಪೇಪರ್ ಟೂ ಅಂತ ಬಂದಾಗ ನೀವು ಏನು ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ ನಿಮಗೆ, ಅದು ನೆಕ್ಸ್ಟ್ ನಾನು ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಪೇಪರ್ ಒನ್ನಲ್ಲಿ ಏನು ಇಷ್ಟು ಸಿಲೆಬಸ್ನ ನೀವು ನೋಡಿದ್ರೆ ಅಲ್ಲ, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಸಾಮಾನ್ಯ ವಿಜ್ಞಾನ, ಹಾಗೆಯೇ Karnataka history, Indian history, Indian constitution ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಇನ್ನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಿರ್ಬೋದು, ಹಾಗೆಯೇ ಇನ್ನು ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಆಗಿರ್ಬೋದು, ಇಂಡಿಯನ್ ಎಕನಾಮಿ ಆಗಿರ್ಬೋದು, ಇದೆಲ್ಲವೂ ಕೂಡ ಒಳಗೊಂಡಿರುತ್ತೆ. ಇದಕ್ಕೆ ಮೇನ್ ಆಗಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ತನಕ, ಅಂದರೆ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಸೆಕೆಂಡ್ ಪಿ ಯು ಸಿ ತನಕ ಇರತಕ್ಕಂತಹ ಎಲ್ಲ ಪಠ್ಯಪುಸ್ತಕಗಳನ್ನ ನೀವು ಓದಿ ರೆಡಿ ಇಟ್ಕೊಂಡಿತ್ತು ಅಂತಂದರೆ ನಿಮಗೆ ಸೈನ್ಸ್ ಕೇಳಲಿ, ಮಾ ಏನು ಎಕನಾಮಿಕ್ಸ್ ಕೇಳಲಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕೇಳಲಿ, ಇಂಡಿಯನ್ ಹಿಸ್ಟ್ರಿ, ಹಾಗೆಯೇ ಕರ್ನಾಟಕ ಹಿಸ್ಟ್ರಿ ಏನೇ ಕೇಳಿದ್ರು ಕೂಡ ನೀವು ಬರಿಬೋದು. ಇನ್ನು ಮೆಂಟಲ್ ಎಬಿಲಿಟಿ ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ನೀವು ಆಲ್ರೆಡಿ ಪಿ ಡಿ ಒ ಪರೀಕ್ಷೆಗಳಿಗೆ ತಯಾರಿ ನಡೆಸಿರ್ತೀರಿ. ಸೊ ಅದನ್ನೇ ಕೂಡ ಅದನ್ನೇ ನೋಡಿಕೊಂಡ್ರೆ ಆಗುತ್ತೆ. ನಾವು ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ವೀಡಿಯೋಸ್ಗಳನ್ನ ಕೂಡ ಮಾಡ್ತೀನಿ. ಸೊ ಅದ್ರ ಜೊತೆಗೆ ಪ್ರಚಲಿತ ವಿದ್ಯಮಾನಗಳು, ಕರೆಂಟ್ ಅಫೇರ್ಸ್ ಡೈಲಿ ಏನೇನಾಗುತ್ತೆ ಅದೆಲ್ಲವನ್ನ ಕೂಡ ನೀವು ನೋಟ್ ಮಾಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಕೆಲವೊಂದು ಮ್ಯಾಗಝಿನ್ಸ್ ಇರುತ್ತೆ, ಅದನ್ನು ನೀವು ಬೈ ಮಾಡಿ ಓದ್ಕೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ಏನು ಮಾಡಬೇಕಾಗುತ್ತೆ ಅಂದರೆ ಹತ್ತನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮೆಂಟಲ್ ಎಬಿಲಿಟಿ ಲೆಕ್ಕಗಳಿರುತ್ತಲ್ಲ, ಅದನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಎಸ್ ಎಸ್ ಎಲ್ ಸಿ ಮಟ್ಟದ ಬೌದ್ಧಿಕ ಸಾಮರ್ಥ್ಯ ಪ್ರಶ್ನೆಗಳು, ಸೊ ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ಸ್ ಏನೇನೆಲ್ಲ ಇರುತ್ತಲ್ಲ ಅದನ್ನು ನೀವು ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಿಷ್ಟು ಏನೋ ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ಪೇಪರ್ ಟೂ ಅಂತ ಬಂದಾಗ ಸ್ಪೆಸಿಫಿಕ್ ಸಬ್ಜೆಕ್ಟ್, ನಿಮ್ಮ ಒಂದು ಸಬ್ಜೆಕ್ಟು ಏನ್ರ ಮೇಲೆ ಇರುತ್ತೆ, ಇಲ್ಲಿ ಕೃಷಿ ಅಧಿಕಾರಿ ಕೇಳಿರೋದ್ರಿಂದ ಅಗ್ರಿಕಲ್ಚರ್ ರಿಲೇಟೆಡ್ ಏನೋ ಟಾಪಿಕ್ಸ್ನೇ ಕೇಳಿರ್ತಾರೆ. ಸೊ ಇಲ್ಲಿ ಎಷ್ಟು ಮಾರ್ಕ್ಸಿಗಿರುತ್ತೆ? ತ್ರೀ ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ. ಇದು ಕೂಡ ನಿಮಗೆ ಎಮ್ ಸಿ ಕ್ಯೂನಲ್ಲೇ ಇರುತ್ತೆ, ಎಲ್ಲೂ ಕೂಡ ನಿಮಗೆ ಡಿಸ್ಕ್ರಿಪ್ಟಿವ್ ಇರೋದಿಲ್ಲ. ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಹೊರತುಪಡಿಸಿ paper one and paper two ಏನಿದೆ ನಿಮಗೆ ಕಂಪ್ಲೀಟ್ ಆಗಿ ಮಲ್ಟಿಪಲ್ ಚಾಯ್ಸ್ ಇರುತ್ತೆ, ಡಿಸ್ಕ್ರಿಪ್ಟಿವ್ ಇರೋದಿಲ್ಲ, ಓಕೆನಾ? ಇದಕ್ಕೆ ಎಷ್ಟು ಅವರ್, ಎಷ್ಟು ಟೈಮಿಂಗ್ಸ್ ಅಂತ ಹೇಳಿದ್ರೆ ಎರಡು ಅವರ್ ಇರುತ್ತೆ. ಎರಡು ಗಂಟೆಗಳ ಕಾಲ ನಿಮಗೆ ಪೇಪರ್ ಟೂಗೆ ಟೈಮಿಂಗ್ಸ್ ಇರುತ್ತೆ. ಸೊ ಸಿಲೆಬಸ್ ಏನೇನು ಹಾಗಾದರೆ ಇಲ್ಲಿ ಸಿಲೆಬಸ್ ಅಂತ ಬಂದಾಗ ಇವಾಗ ನಾನು ಹೇಳ್ತಾ ಇದ್ದೀನಲ್ಲ ಪೇಪರ್ ಟೂಗೆ ಸಿಲೆಬಸ್ ಸ್ಪೆಸಿಫಿಕ್ ಸಬ್ಜೆಕ್ಟ್ ಏನೋ ಯಾವುದಕ್ಕೆ ರಿಲೇಟೆಡ್ ಆಗಿರೋದು, ಕೃಷಿಗೆ ರಿಲೇಟೆಡ್ ಆಗಿರೋದು, ಅಗ್ರಿಕಲ್ಚರ್ಗೆ ರಿಲೇಟೆಡ್ ಆಗಿರೋದು ಅಂತ. ಸೊ ಇವಾಗ ಹೇಳ್ತಾ ಇರುವಂತಹ ಸಿಲೆಬಸ್ ಯಾರ್ಯಾರಿಗೆ ಅಂತ ಹೇಳಿದ್ರೆ ಶೇಕಡ ನೂರು ಪರ್ಸೆಂಟ್ ಹುದ್ದೆಗಳಲ್ಲಿ ಎಂಬತ್ತೈದು ಪರ್ಸೆಂಟ್ ಹುದ್ದೆಗಳನ್ನು ಯಾರಿಗೆ ಮೀಸಲಿಟ್ಟಿದ್ದಾರೆ ಅಂತ ಹೇಳಿದ್ರೆ B S C in agriculture and B S C honours agriculture ಮಾಡಿರೋರಿಗೆ ಎಂಬತ್ತೈದು ಪರ್ಸೆಂಟ್ ಹುದ್ದೆಗಳನ್ನು ಮೀಸಲಿಟ್ಟಿರೋ ಅಂಥದ್ದು, ಆಯಿತಾ? ಈ ಸಿಲೆಬಸ್ ಅವರಿಗೋಸ್ಕರ. ಇನ್ನು ಉಳಿದಂತಹ ಹದಿನೈದು ಪರ್ಸೆಂಟ್ ಏನಿದೆ ಅಲ್ಲಿ ನಿಮಗೆ ಬೇರೆ ಥರ ಪೇಪರ್ ಇರುತ್ತೆ, ಆಯಿತಾ? ನಿಮಗೆ ಬೇರೆ ಥರ ಇರುತ್ತೆ. Because ಇಲ್ಲಿ ಏನಕ್ಕೆ ಬೇರೆ ಥರ ಇಟ್ಟಿದ್ದಾರೆ ಅಂತ ಹೇಳಿದರೆ ಉಳಿದಂತಹ ಶೇಕಡ ಹದಿನೈದರಷ್ಟು ಹುದ್ದೆಗಳನ್ನು ಹುದ್ದೆಗಳನ್ನು ಯಾರು ಯಾವ ಒಂದು Education ಕ್ವಾಲಿಫಿಕೇಷನ್ ಮೇಲೆ ತಗೊಳ್ತಾರೆ ಅಂತ ಹೇಳಿದ್ರೆ ಬಿ ಟೆಕ್ ಮಾಡಿರೋರಿಗೆ. ಸೊ ಬಿ ಟೆಕ್ ಯಾ ಏನರಲ್ಲಾಗಿರಬೇಕು ಅಂತ ಹೇಳಿದ್ರೆ food science and technology, B B Tech food science and technology, food technology, biotechnology, agricultural engineering, ಆಯಿತಾ? ಸೊ ಬಿ ಟೆಕ್ ಮಾಡಿರೋರು ಇಷ್ಟು ಏನೋ ಸಬ್ಜೆಕ್ಟ್ಗಳನ್ನ ಓದಿರ್ತಿರಲ್ಲ ಅವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಅವ್ರು ನಿಮಗೆ ಬೇರೆ ಥರನೇ ಸಿಲೆಬಸ್ ಇರುತ್ತೆ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ಹೇಳ್ತೀನಿ, ಆಯಿತಾ? ಇವಾಗ ನಾನು ಹೇಳ್ತಾ ಇರೋದು ಏನು, ಪೇಪರ್ ಪೇಪರ್ ಎರಡಕ್ಕೆ ಸಂಬಂಧಪಟ್ಟಿರೋ ಹಾಗೆ B S C in agriculture and B S C honours ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರುವಂತಹ ಅಭ್ಯರ್ಥಿಗಳಿಗೆ ನಾನು ಈ ಒಂದು ಸಿಲೆಬಸ್ನ ಹೇಳ್ತಾ ಇದ್ದೀನಿ ಪೇಪರ್ ಟೂಗೆ ಸಂಬಂಧಪಟ್ಟಿರೋ ಹಾಗೆ. ನೋಡಿ ಏನೇನೆಲ್ಲ ಕವರ್ ಮಾಡಬೇಕಾಗುತ್ತೆ ನೀವು. ಮೊದಲನೇದಾಗಿ ಆಗ್ರೋನಮಿ ಅದ್ರ ಬಗ್ಗೆ ಕೇಳ್ತಾರೆ, ಅಗ್ರಿಕಲ್ಚರಲ್ ಎಕನಾಮಿಕ್ಸ್ ಬಗ್ಗೆ ಕೇಳ್ತಾರೆ, ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್ ಆಗಿರ್ಬೋದು, ಅಗ್ರಿಕಲ್ಚರಲ್ ಎಂಟಮಾಲಜಿ ಆಗಿರ್ಬೋದು, ಅಗ್ರಿಕಲ್ಚರಲ್ ಎಕ್ಸ್ಟೆನ್ಷನ್. ಸೊ ನೀವು ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಬುಕ್ಸ್ಗಳನ್ನು ಓದಬೇಕಾಗುತ್ತೆ, ಇದರಲ್ಲಿ ಏನೇನು ಸಬ್ ಟಾಪಿಕ್ಸ್ ಬರುತ್ತೆ, ಅದೆಲ್ಲವನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ವೀಡಿಯೋಸ್ಗಳನ್ನ ಮಾಡಿ ತಿಳಿಸ್ತೀನಿ. ಸೊ ಇಲ್ಲಿ ನಿಮಗೆ ಕ್ಲಾರಿಫೈ ಮಾಡಬೇಕಾಗಿರೋದು ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ eighty five percent B S C in agriculture ಹಾಗೆ B S C in honours agriculture ಅಭ್ಯರ್ಥಿಗಳಿಗೆ ಬೇರೆ ಥರ ಸಿಲೆಬಸ್ ಇರುತ್ತೆ. ಮತ್ತು ಬಿ ಟೆಕ್ ಹಾಗೆ B S C agriculture marketing and cooperation ಆಗಿರ್ಬೋದು, ಹಾಗೆಯೇ ಅಗ್ರಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಗ್ರಿ ಬಯೋಟೆಕ್ನಾಲಜಿ, ಅಗ್ರಿ ಇಂಜಿನಿಯರಿಂಗ್ ಇವರಿಗೆ ಬೇರೆ ಥರನೇ ಸಿಲೆಬಸ್ ಇರುತ್ತೆ. ಸೊ ಅದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಆಯಿತಾ? ಸೊ ಇವಾಗ ನಾವು ಯಾವ ಅಭ್ಯರ್ಥಿಗಳ ಒಂದು ಸಿಲೆಬಸ್ ನೋಡ್ತಾ ಇದ್ದೀವಿ? B S C in agriculture and B S C honours agriculture, ಆಯಿತಾ? ಏನೇನಿತ್ತು, ಏನೇನು ನೋಡಿದ್ವಿ ಇವಾಗ? ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್ ಆಯಿತು, ಅಗ್ರಿಕಲ್ಚರಲ್ ಎಂಟೊಮಾಲಜಿ ಆಯಿತು, agricultural extension, agricultural marketing and cooperation, agricultural microbiology, agricultural statistics, animal science, apiculture, biotechnology. ಹನ್ನೆರಡನೇದು crop physiology, food science and nutrition, forestry and environment science, genetics and plant breeding, horticulture, plant pathology, seed science and technology, sericulture, soil science and agricultural chemistry. So ಇದು ಇಷ್ಟೇನು ಇಪ್ಪತ್ತು ಟಾಪಿಕ್ಸ್ಗಳನ್ನು ಕವರ್ ಮಾಡಬೇಕಾಗತ್ತೆ. ಪೇಪರ್ ಟೂ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಅಂತ ಬಂದಾಗ ಇಷ್ಟು ಸಬ್ಜೆಕ್ಟ್ಗಳನ್ನ ನೀವು ಕವರ್ ಮಾಡಬೇಕಾಗತ್ತೆ. ಈ ಸಿಲೆಬಸ್ ಯಾರಿಗೆ ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಹುದ್ದೆಗಳನ್ನು ಯಾರಿಗೆ ಮೀಸಲಿಟ್ಟಿದ್ದಾರೆ ಅಂತ ಹೇಳಿದೆ ನಾನು? B S C in agriculture and B S C honours agriculture ಅಭ್ಯರ್ಥಿಗಳಿಗೆ. ಯಾರು ಈ ಡಿಗ್ರಿಯನ್ನು ಮಾಡಿದ್ದೀರಾ ಅವರಿಗೆ ಈ ಸಿಲೆಬಸ್, ಆಯ್ತಾ? ಈ ಅಭ್ಯರ್ಥಿಗಳು ಇಷ್ಟು ಸಿಲೆಬಸ್ಸನ್ನು ನೀವು ಕವರ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ನಾನು ಹೇಳಿದೆ ಆವಾಗಲೇ, ಬಿ ಟೆಕ್ ಮಾಡಿರೋರು B Tech food food science and technology ಆಗಿರ್ಬೋದು, food technology, biotechnology, agriculture agricultural engineering ಆಗಿರ್ಬೋದು. ಇನ್ನು ಬಿ ಎಸ್ ಸಿಯಲ್ಲಿ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಆ್ಯಂಡ್ ಕೋಆಪ್ರೇಷನ್ ಆಗಿರ್ಬೋದು, ಅಗ್ರಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಅಭ್ಯರ್ಥಿಗಳಿಗೆ ಏನೇನೆಲ್ಲ ಇರುತ್ತೆ ಸಿಲೆಬಸ್ ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು. ಪೇಪರ್ ಟೂ ಅಂತ ಬಂದಾಗ ನಿಮಗೆ agricultural marketing, input marketing, principles of management, marketing management, principles and practice of cooperation, soil and water engineering, farm power and machinery engineering, processing and food engineering, basic engineering, food science and engineering, food processing technology, food safety and quality, food process engineering, food business management, plant biotechnology, microbial and environmental biotechnology, biochemistry, ಹಾಗೆಯೇ ಬಯೋ ಇನ್ಫಾರ್ಮ್ಯಾಟಿಕ್ಸ್. ಸೊ ಇಷ್ಟು ಸಬ್ಜೆಕ್ಟ್ಗಳನ್ನು ನೀವು ಕವರ್ ಮಾಡಬೇಕಾಗತ್ತೆ, ಓಕೆನಾ? ಬಿ ಟೆಕ್ ಹಾಗೆ B S C agriculture marketing and cooperation ಆಗಿರ್ಬೋದು, ಬಯೋಟೆಕ್ನಾಲಜಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಅಗ್ರಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿರ್ಬೋದು, ನೀವು ಇಷ್ಟನ್ನು ನೀವು ಕವರ್ ಮಾಡಬೇಕಾಗುತ್ತೆ, ಆಯಿತಾ? ಸೊ ಇದರಲ್ಲಿ ನಿಮಗೆ ಯಾವುದೇ ರೀತಿಯಂತಹ ಕನ್ಫ್ಯೂಷನ್ಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕ್ಲಿಯರಾಗಿ ಹೇಳಿದ್ದೀನಿ, ಪೇಪರ್ ಒನ್ ಎಲ್ರಿಗೂ ಕೂಡ B S C B tech ಎಲ್ಲ ಅಭ್ಯರ್ಥಿಗಳು ಕೂಡ ಅಟೆಂಡ್ ಮಾಡಬೇಕಾಗಿರುವಂತಹ ಒಂದು ಕಾಮನ್ ಸಬ್ಜೆಕ್ಟ್ ಇದು. ಎಲ್ರಿಗೂ ಕೂಡ ಒಂದೇ ಥರ ಸಿಲೆಬಸ್ ಇರುತ್ತೆ. Paper one current affairs, social science ಆಗಿರ್ಬೋದು, ಕರ್ನಾಟಕ ಇಂಡಿಯನ್ ಹಿಸ್ಟ್ರಿ ಆಗಿರ್ಬೋದು, ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಇಂಡಿಯನ್ ಎಕನಾಮಿ ಆಗಿರ್ಬೋದು, ಹಾಗೆಯೇ ಇನ್ನು ಇ ವಿ ಎಸ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ, ಇದೆಲ್ಲವೂ ಕೂಡ ಎಲ್ರಿಗೂ ಸಹ ಸೇಮ್ ಸಿಲೆಬಸ್ ಆಗಿರುತ್ತೆ. ಇನ್ನು ಪೇಪರ್ ಟೂ ಅಂತ ಬಂದಾಗ ಇಲ್ಲಿ ನಿಮಗೆ ಏಯ್ಟಿ ಫೈವ್ ಪರ್ಸೆಂಟ್ ಏನು ನೇಮ ಹುದ್ದೆಗಳನ್ನು ಇಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟಲ್ಲಿ ಎಂಬತ್ತೈದು ಪರ್ಸೆಂಟ್ ಹುದ್ದೆಗಳನ್ನು B S C in agriculture and B S C honours agriculture ಅವ್ರಿಗೆ ಇಟ್ಟಿರೋ ಅಂಥದ್ದು. ಸೊ ಅಂಥವರಿಗೆ ಸಿಲೆಬಸ್ ಏನು ಅಂತ ನಿಮಗೆ ಹೇಳಿದ್ದೀನಿ ಆಲ್ರೆಡಿ, ಅದನ್ನು ನೀವು ನೋಟ್ ಮಾಡ್ಕೊತ ಹೋಗಬೇಕಾಗತ್ತೆ. ಇನ್ನು ಫಿಫ್ಟೀನ್ ಪರ್ಸೆಂಟ್ ಹುದ್ದೆಗಳು ಏನಿದ್ದಾವೆ ಬಿ ಎಸ್ ಸಿ ಮತ್ತು ಬಿ ಟೆಕ್ ಅಭ್ಯರ್ಥಿಗಳಿಗೆ, ಅವರಿಗೂ ಕೂಡ ಸಪ್ರೇಟ್ ಸಿಲೆಬಸನ್ನು ಇಟ್ಟಿರುವಂಥದ್ದು. ಅದನ್ನು ಕೂಡ ನಾನು ಹೇಳಿದ್ದೀನಿ. ನೀವು ಅದನ್ನು ಯಾರ್ಯಾರು ಬಿ ಟೆಕ್ ಸ್ಟೂಡೆಂಟ್ಸ್ ಇದ್ದೀರಾ ಅಥವಾ ಬಿ ಎಸ್ ಸಿನಲ್ಲಿ ಬೇರೆ ಬೇರೆ ಕೋರ್ಸ್ ಮಾಡಿರೋರು, ಅವರು ಕೂಡ ನೀವು ಇದನ್ನು ನೋಟ್ ಮಾಡ್ಕೊತಾ ಹೋದರೆ ನಿಮಗೆ ನೆಕ್ಸ್ಟು ಏನು ಓದ್ಕೋಬೇಕು, ಯಾವ ಟಾಪಿಕ್ ಮೇಲೆ ನಾವು ಓದ್ಕೊಳ್ಬೇಕಾಗುತ್ತೆ ಅನ್ನೋದನ್ನು ನೀವು ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಇದಿಷ್ಟು ಏನಾಗಿತ್ತು ನಿಮ್ಮ ಒಂದು ಪೇಪರ್ ಒನ್, ಪೇಪರ್ ಟೂ ಹಾಗೆಯೇ ಕಡ್ಡಾಯ ಕನ್ನಡ ಪರೀಕ್ಷೆನ ಯಾರ್ಯಾರು ಅಟೆಂಡ್ ಮಾಡಬೇಕು, ಈ ಹಿಂದೆ ಬರೆದಿರೋರು ಅಟೆಂಡ್ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆನೂ ಹೇಳಿದ್ದೀನಿ. ಸೊ ಇದಿಷ್ಟು ನಿಮ್ಮ ಒಂದು ಕೃಷಿ ಅಧಿಕಾರಿ ಹಾಗೆಯೇ ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯಾಗಿತ್ತು. ಸೊ ಇದನ್ನು ಹೊರತುಪಡಿಸಿ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕಿ, ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ವೀಡಿಯೋಸ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಏನೇ ಡೌಟ್ಸ್ಗಳಿದ್ರೂ ಕೂಡ ನಾನು ಖಂಡಿತವಾಗ್ಲೂ ಅದನ್ನು ಕ್ಲಾರಿಫೈ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಎಲ್ಲವನ್ನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲೇ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.